ಇವತ್ತು ಧರ್ಮಸ್ಥಳ ಪ್ರಕರಣ ಏನಿದೆ, ತಲೆಬುರುಡೆ ಮತ್ತು ಅಸ್ಥಿಪಂಜರ ಕಲೆಬರ ಪತ್ತೆ ಪ್ರಕರಣ ಏನಿದೆ, ಎಸ್ ಐ ಟಿ ಇದನ್ನು ತನಿಖೆ ನಡೆಸ್ತಾ ಇದೆ. ಅದಕ್ಕೆ ಇವತ್ತು ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿವರೆಗೂ ಕೂಡ ಅನಾಮಿಕ ಕೊಟ್ಟಂತ ದೂರು, ಆ ದೂರನ್ನ ಆಧರಿಸಿ ನಡೀತಾ ಇದ್ದಂತಹ ಅಗೆತ ಎಸ್ ಐ ಟಿ ಅವರು ಅಲ್ಲಲ್ಲಿ ಮಾರ್ಕನ್ನ ಮಾಡಿ ಅಗೆತವನ್ನ ಮಾಡಿ ಅಲ್ಲಿ ಇಲ್ಲಿವರೆಗೆ ಮಾಧ್ಯಮಗಳು ಹೇಳ್ತಾ ಇದ್ವು ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ ಅಂತ ಒಂದಷ್ಟು ಜನ, ಅಸ್ಥಿಪಂಜರ ಸಿಕ್ಕಿದೆ ಅಂತ ಒಂದಷ್ಟು ಜನ, ಎಸ್ ಐ ಟಿ ಅವರು ಯಾವುದನ್ನು ಕೂಡ ಹೇಳದೇ ಇರುವಂತಹ ಪರಿಸ್ಥಿತಿ, ಇವೆಲ್ಲದರ ಮಧ್ಯೆ ಒಂದು ಗೊಂದಲ ಇತ್ತು. ಈಗ ಇವತ್ತು ಒಂದು ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ಪದ್ಮಲತಾ ಅವರ ಸಹೋದರಿ ಎಸ್ ಐ ಟಿ ಠಾಣೆಗೆ, ಈಗ ಅದು ಪೊಲೀಸ್ ಠಾಣೆ ಅಂತಾಗಿದೆ, ಎಸ್ ಐ ಟಿ ಅನ್ನೋದೇ ಅನ್ನೋದಕ್ಕೆ ಈಗ ಠಾಣೆಯ ದರ್ಜೆಯನ್ನು ಕೊಡಲಾಗಿದೆ. ಆದ್ರಿಂದ ಎಸ್ ಐ ಟಿ ಪೊಲೀಸ್ ಠಾಣೆಗೆ ಹೋಗಿ ಇವತ್ತು ಪದ್ಮಲತಾ ಅವರ ಸಹೋದರಿ ಅಧಿಕೃತವಾಗಿ ದೂರನ್ನ ದಾಖಲಿಸಿದ್ದಾರೆ. ಅವತ್ತು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪದ್ಮಲತಾ ಅವರ ಕೊಲೆ ಆಗತ್ತೆ. ಪದ್ಮಲತಾ ಅವರ ಅಪಹರಣ ಮಾಡಿ ಅವರನ್ನ ಕೊಲೆ ಮಾಡಿ ಅವರ ನದಿಗೆ ಎಸೆಯಲಾಗಿರುತ್ತೆ. ಆನಂತರ ಸುಮಾರು ಐವತ್ತಾರು ದಿನಗಳ ನಂತರ ಪದ್ಮಲತಾ ಅವರ ಕಳೆಬರಹ ಅಥವಾ ಅವರ ಶವ ಏನಿದೆ ಅದು ನದಿಯಲ್ಲಿ ಪತ್ತೆಯಾಗಿರುತ್ತೆ. ಅದಕ್ಕೆ ಕಾರಣ ಎಲ್ರಿಗೂ ಗೊತ್ತು, ಪದ್ಮಲತಾ ಅವರು ಯಾಕೆ ಸಾವನ್ನಪ್ಪಿದ್ರು ಅಥವಾ ಅವರ ಕೊಲೆ ಯಾಕಾಯ್ತು, ಅವರ ಕೊಲೆಯನ್ನ ಮಾಡಿದವರು ಯಾರು, ಇದೆಲ್ಲವೂ ಈಗ ಜಗಜ್ಜಾಹಿರಾಗಿದೆ. ಇವತ್ತು ಈ ದೂರು ಕೊಟ್ಟಿರುವುದರಿಂದ ಸಾವಿರದ ಒಂಬೈನೂರ ಎಂಬತ್ತಾರರ ಪ್ರಕರಣಕ್ಕೆ ಮತ್ತೆ ಮರುಜೀವ ಬಂದಿದೆ. ಇವತ್ತು ಪದ್ಮಲತಾ ಅವರ ಸಾವಿನ ಹಿನ್ನೆಲೆಯಲ್ಲಿ ಕೊಟ್ಟಂತ ದೂರು, ಈ ದೂರು ದೂರಿನಿಂದಾಗಿ ಇಡೀ ಪ್ರಕರಣ ಬೇರೆಯದೇ ಆದಂತಹ ಒಂದು ರೀತಿಯಲ್ಲಿ ತನಿಖೆಗೆ ಒಳಪಡುತ್ತೆ. ಎಸ್ ಐ ಟಿ ಇದನ್ನ ಅಧಿಕೃತವಾಗಿ ಈ ದೂರನ್ನ ಸ್ವೀಕರಿಸಿದೆ. ಪದ್ಮಲತಾ ಅವರ ಸಹೋದರಿಯನ್ನ ಸುಮಾರು ಎರಡು ಮೂರು ಗಂಟೆಗಳ ಕಾಲ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಅದರ ಜೊತೆಗೇನೆ ಅವರ ಜೊತೆ ಹೋದಂತಹ ಯಾರೆಲ್ಲ ಪದ್ಮಲತಾ ಅವರ ಜೊತೆಗೆ ಹೋಗಿದ್ದಾರೆ, ಮುಖ್ಯವಾಗಿ ಕಮ್ಯುನಿಸ್ಟ್ ನಾಯಕರು, ಇವತ್ತು ಬೆಳ್ತಂಗಡಿಯ ಹಿರಿಯ ಕಮ್ಯುನಿಸ್ಟ್ ನಾಯಕರಾಗಿರುವಂತಹ ಸಿ ಪಿ ಎಂ ನಾಯಕರಾಗಿರುವಂತಹ ಬಿ ಎಂ ಭಟ್ರು, ಅದೇ ರೀತಿಯಲ್ಲಿ ಲಕ್ಷ್ಮಣ್ ಗೌಡ ಅವರು, ಅದೇ ರೀತಿಯಲ್ಲಿ ವಿಷ್ಣುಮೂರ್ತಿ ಅವರು, ಇವರನ್ನ ಕೂಡ ಯಾರ್ಯಾರು ಪದ್ಮಲತಾ ಅವರ ಸಹೋದರಿ ಜೊತೆಗೆ ಎಸ್ ಐ ಕಚೇರಿಗೆ ಹೋಗಿದ್ರು ಅವರೆಲ್ಲರನ್ನು ಕೂಡ ತನಿಖೆಗೆ ಒಳಪಡಿಸಿದ್ರು. ಇದ್ರ ಬಹಳ ಮುಖ್ಯ ಆಗಿರುವಂತ, ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಪದ್ಮಲತಾ ಅವರ ಪ್ರಕರಣವನ್ನ ಕೇವಲ ದೂರಾಗಿ ಸ್ವೀಕರಿಸಿಲ್ಲ, ಅದರ ತನಿಖೆಯನ್ನ ಆಲ್ರೆಡಿ ಪ್ರಾರಂಭಿಸಿದ್ದಾರೆ ಅನ್ನುವಂತ ಇದರಿಂದ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದು ಬಹಳ ಆಶಾದಾಯಕವಾಗಿರುವಂತಹ ಬೆಳವಣಿಗೆ ಅಂತ ಹೇಳ್ಬೋದು. ಈ ಈ ಎಲ್ಲ ಹೋರಾಟದ ಹಿನ್ನೆಲೆಯಲ್ಲಿ ಒಂದು ಬಹಳ ಮುಖ್ಯವಾದಂತಹ ಬೆಳವಣಿಗೆ ಇದು. ಇವತ್ತು ಬಿ ಎಂ ಭಟ್ರವರನ್ನ ಕೂಡ ಸುಮಾರು ಒಂದೆರಡು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿದ್ರು. ನಿಮಗೆ ಈ ವಿಷಯಗಳು ಹೇಗೆ ಗೊತ್ತು, ಇದರ ಹಿನ್ನೆಲೆಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನುವಂಥದ್ದನ್ನ ಬಿ ಎಂ ಭಟ್ರು ಇರ್ಬೋದು, ವಿಷ್ಣುಮೂರ್ತಿ ಸರ್ ಇರ್ಬೋದು, ಅದೇ ರೀತಿಯಲ್ಲಿ ಲಕ್ಷ್ಮಣ್ ಗೌಡ ಇರ್ಬೋದು, ಇವರೆಲ್ಲರೂ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಅದರ ಜೊತೆಗೆ ಈ ಪ್ರಕರಣ ಯಾಕೆ ಇವತ್ತು ಈ ದೂರು ಕೊಟ್ಟ ತಕ್ಷಣವೇ ಎಸ್ ಐ ಟಿಯ ಇಡೀ ತನಿಖೆಯ ಸ್ವರೂಪವೇ ಯಾಕೆ ಬದಲಾಗುತ್ತೆ ಅಂತಂದ್ರೆ, ಆ ದೂರಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಪದ್ಮಲತಾ ಅವರ ಆ ಕಳೆಬರ ಏನಿದೆ ಅಥವಾ ಅವರ ಅಸ್ಥಿಪಂಜರ ಏನಿದೆ ಅದನ್ನ ಆ ಸಮಾಧಿಯಿಂದ ಮೇಲಕ್ಕೆತ್ತಿ ತನಿಖೆಯನ್ನ ಮಾಡಿ ಅನ್ನುವಂತಹ ಮನವಿಯನ್ನ, ದೂರನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಪದ್ಮಲತಾ ಅವರ ಸಹೋದರಿ ಕೊಟ್ಟಿದ್ದಾರೆ. ಈ ದೂರಿನ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತನಿಖೆಯನ್ನ ಪ್ರಾರಂಭ ಮಾಡಿದ್ರೆ ಇಲ್ಲಿ ಕೇವಲ ಕೊಲೆ ಅಥವಾ ಅಪಹರಣ ಮಾತ್ರ ತನಿಖೆಗೆ ಒಳಪಡುವುದಿಲ್ಲ. ಅದರ ಬದಲಾಗಿ ಅದರ ಜೊತೆಗೇನೆ ಅಲ್ಲಿದ್ದಂತಹ ಭೂ ಅಕ್ರಮಗಳು, ಅಲ್ಲಿದ್ದಂತಹ ಭೂ ಸ್ವಾಧೀನತೆಯ ಪ್ರಕ್ರಿಯೆಗಳು, ಮಲೆಕುಡಿಯರನ್ನ ಒಕ್ಕಲೆಬ್ಬಿಸಿದ್ದು, ಇವೆಲ್ಲವೂ ಕೂಡ ಪದ್ಮಲತಾ ಕೊಲೆಯ ತನಿಖೆಯಲ್ಲಿ ಬಯಲಾಗುತ್ತೆ. ಕೇವಲ ಎಸ್ ಐ ಟಿಗೆ ನೆಲ ಅಗೆಯುವುದು, ಅಸ್ಥಿಪಂಜರವನ್ನು ಹುಡುಕುವುದು, ಅದರ ನಂತರ ಕೊಲೆಯ ಪ್ರಕರಣವನ್ನು ದಾಖಲಿಸಿಕೊಳ್ಳುವುದು ಮಾತ್ರ ಎಸ್ ಐ ಟಿ ಕೆಲಸ ಅಲ್ಲ. ಆ ಕೊಲೆಗೆ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ಪತ್ತೆ ಹಚ್ಚುವಂತಹ ಜವಾಬ್ದಾರಿ ಇವತ್ತು ಎಸ್ ಐ ಟಿ ಮೇಲೆ ಇದೆ. ಆ ಕಾರಣದಿಂದಾಗಿ ಇವತ್ತು ಪದ್ಮಲತಾ ಕೊಲೆ ಯಾಕಾಯ್ತು ಅಂತಂದ್ರೆ, ಪದ್ಮಲತಾ ಅವರ ತಂದೆ ಎಂ ಕೆ ದೇವಾನಂದ್ ಅವರು ಚುನಾವಣೆಗೆ ನಿಂತಿದ್ರು, ಸಿ ಪಿ ಎಂ ಪಕ್ಷದಿಂದ ಚುನಾವಣೆಗೆ ನಿಂತಿದ್ರು. ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಅಲ್ಲಿವರೆಗೂ ಕೂಡ ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಚುನಾವಣೆ ಇರಲಿಲ್ಲ, ಅಥವಾ ಧರ್ಮಸ್ಥಳದ ಆ ವಾರ್ಡ್ಗೆ ಚುನಾವಣೆ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಚುನಾವಣೆಯನ್ನ ನಡೆಸಬಾರ್ದು, ಅವಿರೋಧ ಆಯ್ಕೆ ಆಗಬೇಕು, ಆ ಆಯ್ಕೆಯನ್ನ ದೊಡ್ಡ ದನಿಗಳು ಮಾಡಬೇಕು, ಆ ಅಲ್ಲಿನ ಅಲ್ಲಿನ ಪ್ರತ್ಯೇಕ ಸಾಮ್ರಾಜ್ಯವನ್ನ ಹೊಂದಿದ್ದಂತಹ ವ್ಯಕ್ತಿ ಯಾರಿದ್ದಾರೆ ಅವರು ಮಾಡಬೇಕು ಅನ್ನುವಂಥ ಸೂಚನೆ ಆಲ್ರೆಡಿ ಎಲ್ರಿಗೂ ಇರುವಂತದ್ದು. ಆ ಆ ಕಾರಣಕ್ಕಾಗಿ ಎಂ ಕೆ ದೇವಾನಂದ್ ಅವರ ನಾಮಪತ್ರ ಸಲ್ಲಿಸಿದ್ದೇ ಇದೆ, ಅದು ದೊಡ್ಡ ದನಿಗಳಿಗೆ ಬಹಳ ಕೋಪ ಬರುತ್ತೆ. ದೊಡ್ಡ ದನಿಗಳು ಕರೆದೇ ಹೇಳ್ತಾರೆ, ನೀವು ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಇವರು ಇಲ್ಲ ಇಲ್ಲ, ನಾನು ನಾಮಪತ್ರವನ್ನ ವಾಪಸ್ ತೆಗೆದುಕೊಳ್ಳಿಕ್ಕೆ ಆಗುದಿಲ್ಲ, ಇಲ್ಲಿ ಪ್ರಜಾಪ್ರಭುತ್ವ ಇದೆ, ನಾನು ಚುನಾವಣೆಯನ್ನು ಎದುರಿಸ್ತೀನಿ, ನನ್ನ ಪಕ್ಷ ನನಗೆ ಸೂಚನೆ ಕೊಟ್ಟಿದೆ, ಆ ಸೂಚನೆಯಂತೆ ನಾನು ಕೆಲಸ ಮಾಡ್ತೀನಿ ಅಂತ ದೇವಾನಂದ ಅವರು ಹೇಳಿದ ನಂತರ ಒಂದು ರೀತಿಯಲ್ಲಿ ದೊಡ್ಡ ದನಿಗಳು ವ್ಯಗ್ರ ಆಗ್ತಾರೆ. ಸಂಜೆನೆ ಆ ಪದ್ಮಲತಾ ಅವರು ಕಾಣೆ ಆಗ್ತಾರೆ, ನಾಪತ್ತೆ ಆಗ್ತಾರೆ. ಪದ್ಮಲತಾ ಅವರು ನಾಪತ್ತೆ ಆದದ್ದನ್ನ ಸ್ಥಳೀಯರು ನೋಡಿದವರು ಇದ್ದಾರೆ. ಅಂದ್ರೆ ಅವರು ಕೊನೆಯ ಕ್ಷಣಗಳೇನಿದೆ, ಪದ್ಮಲತಾ ಅವರ ಕೊನೆಯ ಕ್ಷಣಗಳೇನಿದೆ ಅದನ್ನ ನೋಡಿದವರಿದ್ದಾರೆ. ಪ್ರಿನ್ಸಿಪಾಲ್ರೇ ಅವರನ್ನ ಕಾರಲ್ಲಿ ಕೂರಿಸಿಕೊಂಡು ಹೋಗುವಂಥದ್ದು, ಅದರ ಜೊತೆಗೆ ಪ್ರಿನ್ಸಿಪಾಲ್ರ ಪಕ್ಕದ ಸೀಟ್ನಲ್ಲಿ ಚಿಕ್ಕ ದನಿಗಳು ಕೂತಿರುವಂಥದ್ದು, ಇವೆಲ್ಲವನ್ನ ಕೂಡ ನೋಡಿದವರಿದ್ದಾರೆ. ಇದೆಲ್ಲವನ್ನ ನೋಡಿದವರು ಎಂ ಕೆ ದೇವಾನಂದ್ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಮತ್ತು ಪದ್ಮಲತಾ ಅವರ ಸಹೋದರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದು ಇಲ್ಲಿವರೆಗೂ ಕೂಡ ಚರ್ಚೆ ಆಗ್ತಲೇ ಬಂದಿದೆ. ಅದನ್ನ ಮತ್ತೆ ಇವತ್ತು ಪದ್ಮಲತಾ ಅವರ ಸಹೋದರಿ ಎಸ್ ಐ ಟಿ ಅಧಿಕಾರಿಗಳು ತಿಳಿಸಿದ್ದಾರೆ. ಆದ್ರಿಂದ ಅವೆಲ್ಲವೂ ಕೂಡ ಎಸ್ ಐ ಟಿ ಇಲಾಖೆಯಲ್ಲಿ, ಎಸ್ ಐ ಟಿಯಲ್ಲಿ ಇವತ್ತು ದಾಖಲೆಯಾಗಿ ಬಂದಿದೆ. ಅದರ ಜೊತೆಗೇನೆ ಕೇವಲ ಚುನಾವಣೆ ಮಾತ್ರ ಇದಕ್ಕೆ ಕಾರಣ ಅಲ್ಲ, ಅದಕ್ಕೂ ಮೊದಲು ಕಮ್ಯುನಿಸ್ಟ್ ನಾಯಕರಾಗಿದ್ದಂತಹ ಎಂ ಕೆ ದೇವಾನಂದ್ ಅವರು ಸಿಪಿಎಂ ಪಕ್ಷದ ಸೂಚನೆಯ ಮೇರೆಗೆ ಸಿಪಿಎಂ ಪಕ್ಷದ ಚಳುವಳಿಯ ಭಾಗವಾಗಿ ಮಲೆಕುಡಿಯರ ಜೊತೆ ನಿಂತಿರ್ತಾರೆ. ಸುಮಾರು ಹದಿನಾಲ್ಕು ಮಲೆಕುಡಿಯ ಕುಟುಂಬಗಳು ಧರ್ಮಸ್ಥಳದಲ್ಲಿ ವಾಸ ಆಗಿರುತ್ತೆ, ಧರ್ಮಸ್ಥಳ ಗ್ರಾಮದಲ್ಲಿ ವಾಸ ಆಗಿರುತ್ತೆ. ಆ ಹದಿನಾಲ್ಕು ಕುಟುಂಬಗಳನ್ನು ಕೂಡ ಒಕ್ಕಲೆಬ್ಬಿಸಬೇಕು ಅನ್ನುವಂತ ರೀತಿಯಲ್ಲಿ ಕೆಲಸಗಳು ಶುರು ಆಗಿರುತ್ತೆ. ಒಕ್ಕಲೆಬ್ಬಿಸಿ ಅದನ್ನ ಧರ್ಮಸ್ಥಳದ ಸಾಮ್ರಾಜ್ಯದ ಮುಂದುವರಿಕೆಯ ಭಾಗವಾಗಿ ಆ ಭೂಮಿಯಲ್ಲಿ ಕನ್ಸ್ಟ್ರಕ್ಷನ್ ಅನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಕ್ಕಲೆಬ್ಬಿಸ್ಲಿಕ್ಕೆ ತಯಾರಿಯನ್ನ ಮಾಡ್ತಾರೆ. ಈ ಹದಿನಾಲ್ಕು ಮಲೆಕುಡಿಯ ಕುಟುಂಬಗಳಿಗೂ ಕೂಡ ಅಲ್ಲಿಂದ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಅಥವಾ ಭೂಮಿಯನ್ನ ಬಿಟ್ಟು ಕೊಡ್ಲಿಕ್ಕೆ ಸಿದ್ಧರಿರಲಿಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ಸಿ ಪಿ ಎಂ ಬೆಂಬಲಕ್ಕೆ ನಿಲ್ಲುತ್ತೆ. ಮಲೆಕುಡಿಯರ ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲೆಬ್ಬಿಸಬಾರ್ದು, ಅವರು ಈ ನೆಲದ ಮೂಲ ನಿವಾಸಿಗಳು ಅನ್ನುವಂಥದ್ದು ಸಿ ಪಿ ಎಂನ ಆಗ್ರಹ ಆಗಿತ್ತು. ಅದರ ನೇತೃತ್ವವನ್ನು ಎಂ ಕೆ ದೇವಾನಂದ್ ಅವರು ವಹಿಸಿದ್ರು. ಯಾವಾಗ ಮಲೆಕುಡಿಯರ ನೇತೃತ್ವವನ್ನು ಎಂ ಕೆ ದೇವಾನಂದ ಅವರು ವಹಿಸ್ತಾರೋ ಆ ಎಂ ಕೆ ದೇವಾನಂದರವರ ನಾಯಕತ್ವದ ಫಲದಿಂದಾಗಿ ಅಥವಾ ಆ ಹೋರಾಟದ ಇದರಿಂದಾಗಿ ಆ ಅಷ್ಟು ಮಲೆಕುಡಿಯ ಕುಟುಂಬಗಳು ಒಕ್ಕಲೇಳುವುದರಿಂದ ತಪ್ಪಿತ್ತು ಮತ್ತು ಅಲ್ಲಿನ ಒಕ್ಕಲೆಬ್ಬಿಸಿ ಸಾಧ್ಯ ಆಗಿರ್ಲಿಲ್ಲ. ಇದು ಅಲ್ಲಿನ ದನಿಗಳಿಗೆ, ದೊಡ್ಡ ದನಿಗಳಿಗೆ ಮತ್ತು ಚಿಕ್ಕ ದನಿಗಳಿಗೆ ಕೋಪ ಇತ್ತು. ಆ ಕಾರಣಕ್ಕಾಗಿ ಎಂ ಕೆ ದೇವಾನಂದ ಅವರನ್ನ ಯಾವ ರೀತಿ ಆದ್ರೂ ಮಣಿಸ್ಬೇಕು, ಯಾವ ರೀತಿ ಆದ್ರೂ ಇಲ್ಲಿಂದ ಊರು ಬಿಡಿಸ್ಬೇಕು, ಧರ್ಮಸ್ಥಳದಿಂದ ಅವರು ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಆಗಿತ್ತು. ಅದೇ ಸಂದರ್ಭದಲ್ಲಿ ಚುನಾವಣೆ ಬಂದಿತ್ತು. ಚುನಾವಣೆಯ ನೆಪದಲ್ಲಿ ಅವರ ಮಗಳಾಗಿರುವಂತಹ ಪದ್ಮಲತರನ್ನ ಅಪಹರಣ ಮಾಡ್ತಾರೆ. ಅಪಹರಣ ಮಾಡಿ ನೀವು ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಬೇಕು, ಇಲ್ಲದೇ ಇದ್ರೆ ನಿಮ್ಮ ಮಗಳು ಬರುವುದಿಲ್ಲ ವಾಪಸ್ ಅನ್ನೋ ಒಂದು ಸಂದೇಶವನ್ನು ಕೂಡ ಕಳಿಸ್ತಾರೆ. ಏನೇ ಆದ್ರೂ ಕೂಡ ಅವರು ನಾಮಪತ್ರ ವಾಪಸ್ ತೆಗೆದುಕೊಳ್ಳದೇ ಇದ್ದ ಸಂದರ್ಭದಲ್ಲಿ ಅವರ ಮಗಳು ಶವವಾಗಿ ಐವತ್ತಾರು ದಿವಸಗಳ ನಂತರ ನೆರಿಯ ಹೊಳೆಯಲ್ಲಿ ಪತ್ತೆ ಆಗ್ತಾರೆ. ಆಗ ಎಂ ಕೆ ದೇವಾನಂದ ಅವರು ಅದನ್ನ ಅವರ ಸಂಪ್ರದಾಯದ ಪ್ರಕಾರ ಪದ್ಮಲತಾ ಅವರನ್ನ ಸುಡ್ಬೇಕಾಗಿತ್ತು. ಆದ್ರೆ ಅವರು ಸುಡಲ್ಲ. ಸಿ ಪಿ ಎಂನ ನಾಯಕರು ಹೇಳ್ತಾರೆ, ನಾವು ಇದನ್ನು ಸುಡುವುದು ಬೇಡ, ಬದಲಾಗಿ ಇದನ್ನ ಹೂಳೋಣ, ಮಣ್ಣು ಮಾಡೋಣ, ಸಮಾಧಿ ಮಾಡೋಣ ಅನ್ನುವಂತಹ ನಿರ್ಣಯಕ್ಕೆ ಬರ್ತಾರೆ. ಯಾಕಂತಂದ್ರೆ ಒಂದಲ್ಲ ಒಂದ್ ದಿವಸ ಧರ್ಮಸ್ಥಳದಲ್ಲಿ ಈ ಎಲ್ಲ ಸಾವುಗಳ ತನಿಖೆ ಆಗುತ್ತೆ. ಆ ತನಿಖೆ ಆಗುವಂತ ಸಂದರ್ಭದಲ್ಲಿ ಈ ಶವವನ್ನ ಮೇಲೆತ್ತಿ ಮತ್ತೆ ಮರು ತನಿಖೆಗೆ ನಾವು ಆಗ್ರಹಿಸುವಂತ ಕಾಲ ಬರುತ್ತೆ ಅನ್ನುವಂಥದ್ದು ಅವತ್ತೇ ಎಂ ಕೆ ದೇವಾನಂದ ಅವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯೋಚನೆಯನ್ನ ಮಾಡಿದ್ರು. ಆ ಕಾರಣಕ್ಕಾಗಿ ಮನೆಯ ಪಕ್ಕದ ತೋಟದಲ್ಲಿ ಪದ್ಮಲತಾ ಅವರ ಕಳೆಬರವನ್ನ ಹೂಳಲಾಗಿದೆ. ಇವತ್ತು ಅದನ್ನ ಮೇಲಕ್ಕೆತ್ತಿ ತನಿಖೆ ಮಾಡಿ ಅನ್ನುವಂತ ಆಗ್ರಹವನ್ನ ಇಡ್ತಾ ಇದ್ದಾರೆ. ಇದನ್ನ ಮೇಲಕ್ಕೆತ್ತಿ ತನಿಖೆಯನ್ನ ಮಾಡಿದ್ರೆ ಇಡೀ ಭೂ ಹಗರಣ ಕೂಡ ಬಯಲಿಗೆ ಬರುತ್ತೆ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಅದರ ಜೊತೆಗೇನೆ ಆ ಈ ಮಲೆಕುಡಿಯರ ಒಕ್ಕಲೆಬ್ಬಿಸುವಿಕೆ ಕೂಡ ಚರ್ಚೆಗೆ ಬರುತ್ತೆ. ಯಾರು ಅಪಹರಣ ಮಾಡಿದ್ದು ಅನ್ನೋಂಥದ್ದು ಕೂಡ ಚರ್ಚೆ ಬರುತ್ತೆ. ಅಪಹರಣವನ್ನ ಯಾರು ಮಾಡಿದ್ದು ಅಂತಂದ್ರೆ ಚಿಕ್ಕ ದನಿಗಳ ಸೂಚನೆಯ ಮೇರೆಗೆ ಈ ಅಪಹರಣವನ್ನ ಮಾಡಿದವರು ಸ್ಥಳೀಯರೇ ಆಗಿರ್ತಾರೆ. ಆ ಸ್ಥಳೀಯರು ಯಾರ್ಯಾರು ಅನ್ನುವಂಥದ್ದು ಪದ್ಮಲತಾ ಅವರ ಸಹೋದರಿಗೆ ಬಾಯ್ಪಾಠ ಇದೆ. ಈಗಲೂ ಕೂಡ ಅವರ ಹೆಸರುಗಳು ಅವರ ನಾಲಗೆಯ ತುದಿಯಲ್ಲೇ ಇದೆ. ಅವತ್ತು ಎಂ ಕೆ ದೇವಾನಂದ ಅವರು ಕೂಡ ಅದನ್ನ ಹೇಳ್ತಾ ಇದ್ರು, ಯಾರ್ಯಾರು ಅಪಹರಣದಲ್ಲಿ ಭಾಗಿಯಾಗಿದ್ರು ಅನ್ನುವಂಥದ್ದನ್ನ, ಯಾರ್ಯಾರು ಕೊಲೆಯಲ್ಲಿ ಭಾಗಿಯಾಗಿದ್ರು ಅನ್ನುವಂಥದ್ದು ಕೂಡ ಅವರಿಗೆ ಗೊತ್ತಿದೆ, ಅಪಹರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅನ್ನುವಂಥದ್ದು ಕೂಡ ಗೊತ್ತಿದೆ. ಅವೆಲ್ಲವನ್ನ ಕೂಡ ಇವತ್ತು ಎಸ್ ಐ ಟಿ ತನಿಖೆಗೆ ಅವರು ಎಸ್ ಐ ಟಿ ತನಿಖೆಯ ವೇಳೆಯಲ್ಲಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದ್ರೆ, ಯಾರ್ಯಾರು ಈ ಅಪಹರಣ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ಲರ ಜಮೀನನ್ನ ಆ ನಂತರ ದೊಡ್ಡ ದನಿಗಳು ಮತ್ತು ಚಿಕ್ಕ ದನಿಗಳು ಖರೀದಿ ಮಾಡ್ತಾರೆ.
ಒಂದು ವೇಳೆ ಅಪಹರಣಕಾರರ ಜೊತೆಗೆ ಸಂಬಂಧ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅವರು ಈ ಜಮೀನನ್ನ ಖರೀದಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಆಯ್ತು? ಈಗಲೂ ಕೂಡ ಯಾರ್ಯಾರು ಈ ಅಪಹರಣ ಕೃತ್ಯದಲ್ಲಿ, ಪದ್ಮಲತಾ ಅವರ ಅಪಹರಣ ಕೃತ್ಯದಲ್ಲಿ ಮತ್ತು ಕೊಲೆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ಸಂದೇಹ ಇದೆ ಮತ್ತು ದೂರನ್ನ ಕೊಟ್ಟಿದ್ರು, ಅವರೆಲ್ಲರ ಭೂಮಿ ದೊಡ್ಡ ದನಿ ಮತ್ತು ಚಿಕ್ಕ ದನಿ ಅವರ ಹೆಸರಲ್ಲಿದೆ. ಅಂದ್ರೆ ಭೂಮಿ ಈ ಈ ಎಂ ಕೆ ದೇವಾನಂದ ಅವರು ಊರು ಬಿಟ್ಟು ಹೋಗ್ಬೇಕು, ಧರ್ಮಸ್ಥಳ ಬಿಟ್ಟು ಹೋಗ್ಬೇಕು. ಇಲ್ಲಿ ಯಾವುದೇ ಹೋರಾಟಗಳು ನಡಿಬಾರ್ದು, ಪ್ರಜಾಸತ್ತಾತ್ಮಕ ಹೋರಾಟಗಳು ನಡಿಬಾರ್ದು, ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಚುನಾವಣೆ ಕೂಡ ನಡಿಬಾರ್ದು. ಏನೇ ಇದ್ರೂ ಕೂಡ ನಮ್ಮ ಸಾಮ್ರಾಜ್ಯ ಇರಬೇಕು. ಅದಕ್ಕಾಗಿ ಎಂ ಕೆ ದೇವಾನಂದ ಅವರು ಊರು ಬಿಟ್ಟು ಹೋಗ್ಬೇಕು ಅನ್ನೋಂಥದ್ದು ಒಂದು ಕಡೆ. ಅದರ ಜೊತೆಗೆ ಅವರ ಸುತ್ತಮುತ್ತಲಿದ್ದಂತಹ ಜನರು ಆ ಕೊಲೆಯಲ್ಲಿ ಅಥವಾ ಅಪಹರಣದಲ್ಲಿ ಭಾಗಿಯಾಗಿ ಅವರು ಕೂಡ ಊರು ಬಿಟ್ಟು ಹೋಗುವ ಮೂಲಕ ಅವರ ಜಮೀನು ಕೂಡ ತನ್ನದಾಗಬೇಕು ಅನ್ನುವಂಥದ್ದು ಇನ್ನೊಂದು. ಇವೆರಡರಲ್ಲೂ ಕೂಡ ಸಂತ್ರಸ್ತರು ಯಾರು ಅಂತಂದ್ರೆ ಸ್ಥಳೀಯರು, ಸಂತ್ರಸ್ತರು ಯಾರು ಅಂತಂದ್ರೆ ಬಡವರು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿದೆ. ಇವೆಲ್ಲವೂ ಕೂಡ ಪದ್ಮಲತಾ ಕೊಲೆ ಪ್ರಕರಣದ ತನಿಖೆಯಲ್ಲಿ ಬಯಲಾಗುತ್ತೆ.